ಹಾಯ್, ಹಲೋ, ಎಲ್ಲಿಗೂ ನಮಸ್ಕಾರ. ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನನ್ನ ಜೊತೆ ಇರೋದು ಕಿಯಾದ ಹೊಸ ಒಂದು ಮಾಡೆಲ್ ಆಗಿರುವಂತಹ ಕ್ಲಾವಿಯಸ್ ಕ್ಯಾರೆನ್ಸ್ ಅನ್ನುವಂಥದ್ದು. ಸೊ ಇಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ, ಕ್ಲಾವಿಯಸ್ ಅಂತ ಇದೆ ಮತ್ತೆ ಕ್ಯಾರೆನ್ಸ್ ಯಾಕೆ ಅಂತ. ಸೊ ಬೇಸಿಕಲಿ ಇದು ಕಿಯಾ ಕ್ಯಾರೆನ್ಸ್ನ ಒಂದು ಫೇಸ್ ಲಿಫ್ಟ್ ವರ್ಷನ್ ಅಂತ ಹೇಳ್ಬೋದು. ಆ್ಯಂಡ್ ಅದನ್ನು ಅವರು ಕ್ಲಾವಿಯಸ್ ಕ್ಯಾರೆನ್ಸ್ ಅಂತ ಕರೀತಾರೆ. ಸೊ ಸೇಲಲ್ಲಿ ಎರಡು ಇರುತ್ತೆ. ಕಿಯಾ ಕ್ಯಾರೆನ್ಸ್ ಇದು ಬೇಸ್ ಮಾಡೆಲ್ ಸೇಲಲ್ಲಿ ಇರುತ್ತೆ ಆ್ಯಂಡ್ ಇದನ್ನ ಎಕ್ಸ್ಟ್ರಾ ಅವರು ಆ್ಯಡ್ ಮಾಡ್ತಿರ್ತಾರೆ. ಸೊ ಟಾಪ್ ಮಾಡೆಲ್ ಆಗಿ ಕಿಯಾ ಕ್ಲಾವಿಯಸ್ ಅಂತ ಇರುತ್ತೆ. ಸೊ ಕ್ಲಾವಿಯಸ್ ಅನ್ನುವಂಥ ಒಂದು ವರ್ಡ್ನ ಒಂದು ಮೀನಿಂಗ್ ಏನು ಅಂತ ನೋಡೋದಾದ್ರೆ, ಲ್ಯಾಟಿನ್ ವರ್ಡ್ ಇಂದ ಈ ಕ್ಲಾವಿಸ್ ಅಂತ ತಗೊಂಡಿದ್ದಾರೆ ಈ ಒಂದು ಪದನ. ಸೊ ಕ್ಲಾವಿಯಸ್ ಅನ್ನೋದು ಬೇರೆ ಏನೂ ಅಲ್ಲ, ಗೋಲ್ಡನ್ ಕೀ ಅನ್ನೋಂಥ ಒಂದು ಹೆಸರು ಲ್ಯಾಟಿನ್ ಅಲ್ಲಿ ನಾವು ಇದಕ್ಕೆ ಕನ್ವರ್ಟ್ ಮಾಡಿದಾಗ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ನ ಕಂಪ್ಲೀಟ್ ಆಗಿರುವಂಥ ಫೀಚರ್ ನೋಡೋಣ. ಕ್ಯಾರೆನ್ಸ್ ಕಂಪೇರ್ ಮಾಡಿದ್ರೆ ಕ್ಲಾವಿಯಸ್ ಕ್ಯಾರೆನ್ಸ್ ಅಲ್ಲಿ ಏನೇನು ಡಿಫ್ರೆನ್ಸ್ ಇದೆ ಅಂತ ನೋಡೋಣ ಅಂಡ್ ಇದರ ಪ್ರೈಸ್ ಬಗ್ಗೆ ಎಲ್ಲ ಮಾತಾಡೋಣ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಅದಕ್ಕಿಂತ ಮುಂಚೆ ಇದರೊಂದು ಕಲರ್ ಬಗ್ಗೆ ಮಾತಾಡೋದಾದ್ರೆ, 8 ಕಲರ್ ಆಪ್ಷನ್ಸ್ ಅಲ್ಲಿ ನಮಗೆ ಇದು ಅವೈಲೇಬಲ್ ಇದೆ. ಅಂಡ್ ಇದರ ಒಂದು ಇಂಟೀರಿಯರ್ ನೋಡೋದಾದ್ರೆ 3 ಕಲರ್ ಆಪ್ಷನ್ಸ್ ಅಲ್ಲಿ ನಮಗೆ ಅವೈಲೇಬಲ್ ಇದೆ. ನೋಡುವಾಗ ತುಂಬಾ ಅಗ್ರೆಸಿವ್ ಅಂತ ನಮಗೆ ಅನ್ಸಲ್ಲ. ಲಾಸ್ಟ್ ಕಿಯಾ ಕ್ಯಾರೆನ್ಸ್ ಕಂಪೇರ್ ಮಾಡಿದ್ರೆ ಒಂದಷ್ಟು ಚೇಂಜಸ್ ಮಾಡಿದ್ದಾರೆ. ತುಂಬಾನೇ ವೇರಿಯಂಟ್ ಇದೆ. ವೇರಿಯಂಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಕ್ಚುಲಿ ನಾನು ಹೇಳ್ತಾ ಕೂತ್ರೆ ದಿನಾನೇ ಹೋಗುತ್ತೆ, ಆ ರೀತಿ ವೇರಿಯಂಟ್ ನೀವು ಆಡ್ ಮಾಡಿದ್ದಾರೆ. ಟಾಪ್ ವೇರಿಯಂಟ್ ಅಲ್ಲಿ ನಮಗೆ ಇಲ್ಲಿ ಕನೆಕ್ಟೆಡ್ DRL ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಐಸ್ ಕ್ಯೂಬ್ LED ನಮಗೆ ಇದರಲ್ಲಿ ಸಿಗುತ್ತೆ ಹೆಡ್ ಲ್ಯಾಂಪ್ ಆಗಿ. ಬಟ್ ನಮಗೆ ಬೇಸ್ ವೇರಿಯಂಟ್ ಅಲ್ಲಿ ನೋಡೋದಾದ್ರೆ ನಮಗೆ ಒಂದು ಸಿಂಗಲ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗುತ್ತೆ. ಸೊ ಇದು ಆಕ್ಚುಲಿ ನಾವು ಎಲ್ಲಿ ನೋಡಿದೀವಿ ಅಂದ್ರೆ, ಫಸ್ಟಿಗೆ ನಾವು ಫ್ರಾಂಕ್ಸ್ ಅಲ್ಲಿ ನೋಡಿದ್ವಿ. ಆಕ್ಚುಲಿ ಅಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಡಿಸೈನ್ ಎಲಿಮೆಂಟ್ ಅವ್ರು ಆಡ್ ಮಾಡಿದ್ದಾರೆ. ಇಲ್ಲೂ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಸೊ ಫ್ರಂಟ್ ಅಲ್ಲಿ ನೋಡಿದ್ರೆ ತುಂಬಾ ನೀಟ್ ಆಗಿರುವಂಥ ಲುಕ್ ಸಿಗುತ್ತೆ ನಮಗೆ. ಇಲ್ಲೊಂದು ಗ್ರಿಲ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಒಂದು 360 ಡಿಗ್ರಿ ಕ್ಯಾಮ್ರಾ, ಒಂದು ಫ್ರಂಟ್ ಕ್ಯಾಮ್ರಾ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಇದರಲ್ಲಿ 360 ಕೂಡ ಅವೈಲೇಬಲ್ ಇದೆ, ಅಡ್ಯಾಸ್ ಕೂಡ ಅವೈಲೇಬಲ್ ಇದೆ. ಅದರ ಒಂದು ಸೆನ್ಸರ್ ನಾವು ಇಲ್ಲಿ ನೋಡ್ಬೋದು. ಅಲ್ಲೊಂದು ಕ್ಯಾಮ್ರಾನು ಕೂಡ ಆಡ್ ಮಾಡಿದ್ದಾರೆ. ಸೊ ಇದರಲ್ಲಿ ನಮಗೆ ಲೆವೆಲ್ 2 ಅಡ್ಯಾಸ್ ಕೂಡ ಸಿಗುತ್ತೆ. ಇನ್ನು ಬಾನೆಟ್ ಲೈನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಸಾಫ್ಟ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ನಮಗೆ ಇಲ್ಲೊಂದು ಲೈನ್ ಅಂಡ್ ಅಲ್ಲೊಂದು ಲೈನ್ ಸಿಗುತ್ತೆ. ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ಬೇರೆ ಏನು ಸಿಗಲ್ಲ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಹಳೆ ಕ್ಯಾರೆನ್ಸಿಂಗ್ ಕಂಪೇರ್ ಮಾಡಿದ್ರೆ ತುಂಬಾ ಚೇಂಜ್ ನಮಗೆ ಫ್ರಂಟಲ್ಲಿ ಆಗಿದೆ. ಇನ್ನು ಇದರ ಸೈಡಿಗೆ ಬರೋದಾದ್ರೆ ನಮಗೆ 17 ಇಂಚಿನ ಒಂದು ವೀಲ್ ನಮಗೆ ಇದರಲ್ಲಿ ಸಿಗುತ್ತೆ. ಅಫ್ಕೋರ್ಸ್ ನಮಗೆ ಇದರಲ್ಲಿ ಡೈಮಂಡ್ ಕಟ್ನ ಒಂದು ಅಲೋಯ್ ವೀಲ್ ಸಿಗುತ್ತೆ. ಸೊ ಬೇಸ್ ಮಾಡೆಲ್ ನಾವು ನೋಡೋದಾದ್ರೆ ನಮಗೆ ಫುಲ್ ಬ್ಲಾಕ್ ಔಟ್ ಆಗಿರುವಂಥ ಅಲೋಯ್ ಸಿಗುತ್ತೆ. ಅಂಡ್ ಇದರ ಟೈರ್ ಪ್ರೊಫೈಲ್ ಬಗ್ಗೆ ಮಾತಾಡಿದ್ರೆ 215/55ನ ಒಂದು 17 ಇಂಚಿನ ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ಸ್ವಲ್ಪ ಹಿಂದಕ್ಕೆ ಬಂದ್ರೆ ಈ ಒಂದು ORV ಬಗ್ಗೆ ಮಾತಾಡಿದ್ರೆ ನಮಗೆ ಬಾಡಿ ಕಲರ್ನ ORVM ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನಮಗೆ ಇಂಡಿಕೇಟರ್ಸ್ ಕೂಡ ಸೈಡಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಒಂದು ಕ್ಯಾಮ್ರಾ ಕೂಡ ಸಿಗುತ್ತೆ. ಅಗೇನ್ ಇದು 360 ಡಿಗ್ರಿಗೆ. ಅಂಡ್ ಬಾಡಿ ಕ್ಲಾಡಿಂಗ್ ಕೂಡ ನೀವು ನೋಡ್ಬೋದು. ಅಂಡ್ ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಿದ್ರೆ 195 mm ನ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಹಳೆ ಕ್ಯಾರೆನ್ಸ್ ಅಲ್ಲಿ ಏನು ಸಿಗ್ತಿತ್ತು ಅಷ್ಟೇ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಚೇಂಜ್ ಆಗಿರುವಂಥ ವಿಷಯ ಏನಂದ್ರೆ ಇದೊಂದು ವೀಲ್ ಬೇಸ್ 10 mm ಇದರ ಒಂದು ವೀಲ್ ಬೇಸ್ನ ಅವರು ಚೇಂಜ್ ಮಾಡಿದ್ದಾರೆ, ಅಂದ್ರೆ ಸ್ವಲ್ಪ ದೊಡ್ಡಕ್ಕೆ ಮಾಡಿದ್ದಾರೆ. ಸೊ ಹಳೆ ಕ್ಯಾರೆನ್ಸ್ ಕಂಪೇರ್ ಮಾಡಿದ್ರೆ ವಿಡ್ತ್ ಎಲ್ಲ ಸೇಮ್ ಇದೆ, ಬಟ್ ಉದ್ದದಲ್ಲಿ ಇದು ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ಇದರಲ್ಲಿ ಸ್ಪೇಸ್ ಕೂಡ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಇದರೊಂದು ರೂಫ್ ರೇಲ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಇಲ್ಲಿ ಒಂದು ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ ಒಂದು ರೂಫ್ ರೇಲ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ ಒಂದು ವಿಂಡೋ ಟ್ರಿಮ್ ಕೂಡ ಸಿಗುತ್ತೆ. ಅಂಡ್ ಸ್ಪೇಸ್ ನಾವು ಈ ಒಂದು ಸೈಡ್ ನ ಒಂದು ಲೆಂತ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಫ್ಯೂಯಲ್ ಕ್ಯಾಪ್ ಸಿಗುತ್ತೆ. ಇನ್ನು ಸೈಡಿಗೆ ಬರೋದಾದ್ರೆ ನಮಗೆ ರ್ಯಾಪ್ ಅರೌಂಡ್ ನ ಒಂದು ಟೇಲ್ ಲ್ಯಾಂಪ್ ಇಲ್ಲಿ ಸಿಗುತ್ತೆ. ಕ್ಯಾರೆನ್ಸ್ ಕ್ಲಾವಿಸ್ ಅನ್ನುವಂಥ ಇಲ್ಲೊಂದು ಬ್ಯಾಡ್ಜಿಂಗ್ ನೋಡ್ಬೋದು. ಸೊ ಕ್ಯಾರೆನ್ಸ್ ದೊಡ್ಡ ಕೊಟ್ಟು ಕ್ಲಾವಿಸ್ ನಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಆವಾಗಲೇ ಹೇಳಿದಂಗೆ ಇಲ್ಲಿ ಕಿಯಾದ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ, ವೈಪರ್ ಕೊಟ್ಟಿದ್ದಾರೆ, ಡಿಫಾಗರ್ ಇಲ್ಲಿ ನಮಗೆ ಆಡ್ ಮಾಡಿದ್ದಾರೆ. ಅಂಡ್ ಇಲ್ಲಿ ನಮಗೆ ಹಿಂದ್ಗಡೆ ನಮಗೆ ಒಂದು ಶಾರ್ಕ್ ಫಿನ್ ಆಂಟೆನಾ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಹೈ ಮೌಂಟೆಡ್ ಸ್ಟಾಪ್ ಲೈಟ್ ನಮಗೆ ಇಲ್ಲೊಂದು ಕೊಟ್ಟಿದ್ದಾರೆ, LED light ನಮಗೆ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲೊಂದು ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ 7 ಸ್ಪೀಡ್ನ ಒಂದು ಡ್ಯೂಯಲ್ ಕ್ಲಚ್ ಟ್ರಾನ್ಸ್ಮಿಷನ್ ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಇದರ ಒಂದು ಬೂಟ್ ಸ್ಪೇಸ್ನ ಓಪನ್ ಮಾಡೋಣ. ಸೊ ಇಲ್ಲೊಂದು ರಿಕ್ವೆಸ್ಟ್ ಸೆನ್ಸಾರ್ ಇದೆ. ಸೊ ಜಸ್ಟ್ ಇದನ್ನ ಓಪನ್ ಮಾಡಿದ್ರೆ ನಮಗೆ ಇಲ್ಲಿ 218 ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇಲ್ಲಿ ನೋಡ್ಬೋದು. ಸೊ ಒಂದು ಸಣ್ಣದಾದ ಬ್ಯಾಗ್ ಅಂತ ಹೇಳ್ಬೋದು. ಬಟ್ ಇದನ್ನ ನಾವು ಫೋಲ್ಡ್ ಮಾಡಿದ್ರೆ ನಮಗೆ ಇದರ ಒಂದು ಸ್ಪೇಸ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ, ಅದನ್ನ ನಾವಿಲ್ಲಿ ನೋಡ್ಬೋದು. ಸೊ ಇದು ಇದರ ಒಂದು ಬೂಟ್ ಸ್ಪೇಸ್ ಬಗ್ಗೆ. ಇನ್ನು ಇದನ್ನ ಕ್ಲೋಸ್ ಮಾಡೋಣ. ಸೊ ತುಂಬಾ ಲೈಟ್ ಆಗಿದೆ, ಬೂಟ್ ಲಿಡ್ ತುಂಬಾ ಲೈಟ್ ಆಗಿದೆ, ಯಾಕಂದ್ರೆ ಹೈಡ್ರಾಲಿಕ್ ಸ್ಟಡ್ಸ್ ಇದೆ ಅಂತ ಹೇಳ್ಬೋದು. ಕೆಳಗಿರುವ ಬಂಪರ್ ನೋಡಿದ್ರೆ ನಮಗೆ ಬ್ರಸ್ಟ್ ಅಲ್ಯೂಮಿನಿಯಂ ಅಲ್ಲಿ ಫಿನಿಶ್ ಆಗಿದೆ. ಇದಿಷ್ಟು ಇದರ ಒಂದು ರಿಯರ್ ಅಲ್ಲಿ. ಅಂಡ್ ಇನ್ನಿದ್ರ ಒಳಗೋಗಿ ಏನೇನಿದೆ ಅಂತ ನೋಡೋಣ. ಸೊ ಇವಾಗ ನಾವಿರೋದು ಕಿಯಾ ಕ್ಲಾವಿಸ್ ಕ್ಯಾರೆನ್ಸ್ ನ ಒಳಗಡೆ. ಸೊ ಇದು ಸೆಕೆಂಡ್ ರೋ ಸೀಟ್ ಅಂತ ಹೇಳ್ಬೋದು. ಸೊ ತುಂಬಾ ನೀಟ್ ಆಗಿರುವಂತಹ ಒಂದು ಪ್ರೀಮಿಯಂ ಫೀಲ್ ಕೊಡುವಂತ ಸೀಟ್ ನ ಇದ್ರಲ್ಲಿ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನೀವಿಲ್ಲಿ ನೋಡಬಹುದು ಕ್ಯಾಪ್ಟನ್ ಸೀಟ್ಸ್ ಇದು. ಸೊ ಇದು 6 ಸೀಟರ್ ಅಂಡ್ 7 ಸೀಟರ್ ಕೂಡ ಇದೆ. 7 ಸೀಟರ್ ನಮಗೆ ಇದು ಬೆಂಚ್ ಸೀಟ್ ಸಿಗುತ್ತೆ. ಸೊ ಇದು ಇಲ್ಲಿ ನಮಗೆ ಸಿಗುವಂತ ವಿಷಯ. ಅಂಡ್ ಇಲ್ಲಿ ಟನಲ್ ಏನಿದೆ ಇದ್ರ ಮೂಲಕ ನಾವು ಆ ಕಡೆ ಹೋಗಿ ಈ ಕಡೆ ಬರ್ಬೋದು. ಆ ಬೆಂಚ್ ಸೀಟ್ ನಮಗೆ ಸೀಟ್ ನ ಕೂಡ ಫೋಲ್ಡ್ ಮಾಡ್ಬೋದು, ಇದನ್ನು ಕೂಡ ಫೋಲ್ಡ್ ಮಾಡ್ಬೋದು, ಅದನ್ನ ಕೂಡ ತೋರಿಸ್ತೀನಿ. ಅದು ಬಿಟ್ಟು ನಮಗೆ ಇಲ್ಲಿ ಬೇರೆ ಏನ್ ಸಿಗುತ್ತೆ ಅಂದ್ರೆ ಇಲ್ಲಿ ನಮಗೆ ಒಂದು ಸ್ಮಾರ್ಟ್ ಏರ್ ಪ್ಯೂರಿಫೈರ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಒಂದು ಪ್ಯಾಸೆಂಜರ್ ಟ್ರೈನ್ ನಾವಿಲ್ಲಿ ನೋಡ್ಬೋದು, ಕಪ್ ಹೋಲ್ಡರ್ ನೋಡ್ಬೋದು, ನಾವು ಫೋನ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಅದೆಲ್ಲ ನಮಗೆ ಸಿಗುತ್ತೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಇದರಲ್ಲಿ UV cut glass ನಮಗೆ ಸಿಗಲ್ಲ. ಸೊ ಹಾಗಾಗಿ ನಮಗೆ ಇಲ್ಲೊಂದು ಬ್ಲೈಂಡರ್ ಸಿಗುತ್ತೆ. ಸೊ ಇದನ್ನ ನಾವು ಪ್ರೈವಸಿಗಾಗಿ ಯೂಸ್ ಮಾಡ್ಬೋದು. ಅಂಡ್ ತುಂಬಾ ಸೆಕೆ ಎಲ್ಲ ಇರೋದ್ರಿಂದ ತುಂಬಾ ಹೀಟ್ ಆಗೋದನ್ನ ಇದು ಸ್ವಲ್ಪ ತಡೆಯುತ್ತೆ ಅಂತ ಹೇಳ್ಬೋದು. ಅದು ಕೂಡ ಇದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇನ್ನು ನಾವಿದ್ರ ಹಿಂದೆ ಹೋಗಿ ನೋಡೋಣ. ಸೊ ಹಿಂದೆ ಹೋಗುವಾಗ ನಮಗೆ ಇಲ್ಲಿಂದ ಆರಾಮಾಗಿ ಹೋಗ್ಬೋದು. ಬಟ್ ಹಿಂದ್ಗಡೆ ಕೂರುವಾಗ ನಮಗೆ ಓಕೆ, ನನ್ನ ಒಂದು ಹೈಟಿಗೆ ನೀಟಾಗಿದೆ ಅಂತ ಹೇಳ್ಬೋದು. ಸೊ ಬ್ಯಾಕ್ ಬೇಕಾದ್ರೆ ನಾವು ಇದನ್ನ ಹಿಂದೆ ಮುಂದೆನೂ ಕೂಡ ಮಾಡ್ಬೋದು. ಅದಿದ್ರ ಮತ್ತೊಂದು ವಿಷಯ. ಸೊ ಇಬ್ಬರಿಗೆ ಇಲ್ಲಿ ಓಕೆ, ಬಟ್ ಲಾಂಗ್ ಟ್ರಾವೆಲ್ಗೆಲ್ಲ ಹೋಗೋದಕ್ಕಾಗಲ್ಲ. ಹೈಟ್ ನಮಗೆ ಹೆಡ್ ರೂಮ್ ಆಗಿರ್ಬೋದು ಅಥವಾ ನಮಗೆ ಲೆಗ್ ರೂಮ್ ಆಗಿರ್ಬೋದು. ಹೆಡ್ ರೂಮ್ ಚೆನ್ನಾಗಿದೆ ನಮಗೆ ಇಲ್ಲಿ, ಆ್ಯಂಡ್ ಲೆಗ್ ರೂಮ್ ಸ್ವಲ್ಪ ಇಲ್ಲಿ ಟೈಟ್ ಅಂತ ಅನ್ಸುತ್ತೆ. ಬಟ್ ನಾವು ಇದನ್ನ ಸ್ವಲ್ಪ ಮುಂದಕ್ಕೆ ಹಾಕಿದ್ರೆ ಆರಾಮಾಗಿ ಕೂರ್ಬೋದು. ಆ್ಯಂಡ್ ಮುಂದೆ ಕೂರೋ ಹೈಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಇನ್ನು ಇಲ್ಲಿ ನಮಗೆ ಸ್ಟೋರೇಜ್ ಸ್ಪೇಸ್ ಇದೆ. ನಮಗೆ ಇಲ್ಲೊಂದು ಚಾರ್ಜರ್ ಪೋರ್ಟ್ ನಲ್ಲಿ ಕೊಟ್ಟಿದ್ದಾರೆ, ಟೈಪ್ ಸಿ ಇದು. ಅಂಡ್ ಈ ಕಡೆನೂ ಕೂಡ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ AC vents ನ ಕೊಟ್ಟಿದ್ದಾರೆ, ಇಲ್ಲಿ ಲೈಟ್ ಕೊಟ್ಟಿದ್ದಾರೆ ನಮಗೆ. ಅಂಡ್ ಇದು ಆಕ್ಚುಲಿ ಟಂಬಲ್ ಸೀಟ್, ಬಟ್ ಇಷ್ಟು ಸ್ಮೂತ್ ಆದಂತಹ ಒನ್ ಟಚ್ ಟಂಬಲ್ ಸೀಟ್ ನ ನಾನು ಎಲ್ಲೂ ಕೂಡ ನೋಡಿಲ್ಲ ಅಂತ ಹೇಳ್ಬೋದು. ಜಸ್ಟ್ ನಿಮಗೆ ತೋರಿಸ್ತೀನಿ. ಈ ಒಂದು ಬಟನ್ ನ ಒಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು, ಅಷ್ಟು ಸ್ಮೂತ್ ಆಗಿ ಅದು ಹೋಗುತ್ತೆ. ಸೊ ನಮಗೆ ಬೇಕಾದಷ್ಟು ಲೆಗ್ ರೂಮ್ಸ್ ಕೂಡ ಸಿಗುತ್ತೆ. ಅಂಡ್ ಆರಾಮಾಗಿ ನಾವು ಇಳಿಯೋದು ಹೋಗೋದೆಲ್ಲ ಇದ್ರಲ್ಲಿ ಮಾಡ್ಬೋದು. ಇಷ್ಟು ನೀಟಾಗಿರುವಂತಹ ಒಂದು ಏನು ಹೇಳಿ ಸ್ಮೂತ್ ಆಗಿರುವಂತಹ ಟಂಬಲ್ ಸೀಟ್ನ ಇಲ್ಲಿ ತನಕ ನಾನು ಬೇರೆ ಯಾವ ಕಾರಲ್ಲಿ ನೋಡಿಲ್ಲ. ತುಂಬಾ ಒಳ್ಳೆ ಒಂದು ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಇದಕ್ಕೆ ಬರೋದಾದ್ರೆ ಇನ್ನು ನಮಗೆ ಇಲ್ಲಿ ಬೇರೆ ಏನು ಸಿಗುತ್ತೆ ಅಂದ್ರೆ ಸ್ಟೋರೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಕಪ್ ಹೋಲ್ಡರ್ಸ್ ಆಗಿರ್ಬೋದು ಅಥವಾ ನಮಗೆ ಇಲ್ಲಿ ಕಬಿ ಹೋಲ್ ಆಗಿರ್ಬೋದು, ಇದೆಲ್ಲನೂ ಕೂಡ ಇಲ್ಲಿ ಸಿಗುತ್ತೆ. ಅಂಡ್ ನಮಗೆ ಬೋಸ್ನ ಸ್ಪೀಕರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆಡಿಯೋ ಸಿಸ್ಟಮ್ ನಮಗೆ ಬೋಸಿನ್ ಸಿಗುತ್ತೆ. ತುಂಬಾ ಚೆನ್ನಾಗಿರುವಂಥ ಆಡಿಯೋ ಸಿಸ್ಟಮ್ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಬ್ಲೋವರ್ ಕಂಟ್ರೋಲ್ ಸಿಗುತ್ತೆ. ಅಂಡ್ ಅದೇ ರೀತಿ ಇಲ್ಲೊಂದು ಸ್ಪೇಸ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಟೈಪ್ ಸಿ ಎರಡು ಚಾರ್ಜಿಂಗ್ ಪೋರ್ಟ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇನ್ನು ಇದರಲ್ಲಿರುತ್ತೆ ಇನ್ನೊಂದು ವಿಷಯ ಏನು ಅಂದ್ರೆ ಇದರಲ್ಲಿ ಬಾಸ್ ಮೋಡ್ ಇದೆ, ಮ್ಯಾನುವಲ್ ಬಾಸ್ ಮೋಡ್ ಇದೆ. ಸೊ ನಾವು ಇದನ್ನ ಹಿಂಗೆ ಎಳೆದು ಸ್ವಲ್ಪ ಇದನ್ನ ಮುಂದೆ ಹಿಂದೆ ಎಲ್ಲ ನಾವು ಮಾಡ್ಕೊಬಹುದು. ಮುಂದ್ಗಡೆ ಕೂರನ್ನು ಸ್ವಲ್ಪ ಹಿಂದಕ್ಕೆ ಇಡ್ಬೋದು. ಸೊ ಲೆಗ್ ಸ್ಪೇಸ್ ಸ್ವಲ್ಪ ನಮಗೆ ಜಾಸ್ತಿ ಸಿಗುತ್ತೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಒಂದು ಒಳ್ಳೆ ಸೆಕೆಂಡ್ ರೋ ಮತ್ತೆ ಥರ್ಡ್ ರೋ ನಮಗೆ ಸಣ್ಣ ಮಕ್ಕಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ಸ್ಪೇಸ್ ಅಂತ ಹೇಳ್ಬೋದು. ಸೊ ಲಾಂಗ್ ಜರ್ನಿ ಎಲ್ಲ ಹೋಗುವಾಗ ನಮಗೆ ನೀಟಾಗಿ ಕೂತು ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಇನ್ನು ಫ್ರಂಟ್ ಸೀಟಿಗೆ ಹೋಗಿ ನಮಗೆ ಫ್ರಂಟ್ ರೋ ಹೋಗಿ ಅಲ್ಲಿ ಏನಿದೆ ಅಂತ ನೋಡೋಣ. ಇವಾಗ ನಾನು ಬಂದಿದ್ದೀನಿ ಈ ಒಂದು ಕಾರ್ನ ಒಂದು ಫ್ರಂಟ್ ರೋ ಸೀಟಿಗೆ. ಸೊ ಇದರಲ್ಲಿ ಮೇನ್ ಆಗಿರೋ ವಿಷಯ ಅಂದ್ರೆ ಜಸ್ಟ್ ಇದನ್ನ ಸ್ಟಾರ್ಟ್ ಮಾಡೋಣ ನಾವು. ಎಸ್, ಸ್ಟಾರ್ಟ್ ಮಾಡುವಾಗ ಈ ರೀತಿ ಒಂದು ಸೌಂಡ್ ಬರುತ್ತೆ. ಈ ಒಂದು ಡ್ರೈವರ್ ಸೀಟ್ ಏನಿದೆ ಇದನ್ನ ಆಕ್ಚುಲಿ ಅಡ್ಜಸ್ಟ್ ಮಾಡ್ಬೋದು. ಸೊ ನಾನೀಗ ಸ್ವಲ್ಪ ಅಡ್ಜಸ್ಟ್ ಮಾಡಿರ್ತೀನಿ. So 4 way adjustable driver, electronically adjustable driving seat ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಹೈಟ್ ಏನಿದೆ ಅದನ್ನ ಒಂದು ಸ್ವಲ್ಪ ನಾವು ಮ್ಯಾನುವಲ್ ಆಗಿ ಮಾಡಬೇಕಾಗುತ್ತೆ. ಅದು ಬಿಟ್ಟು ಬೇರೆ ಎಲ್ಲನೂ ಎಲೆಕ್ಟ್ರಾನಿಕ್ ಆಗಿದೆ. ಸೊ ಟೋಟಲಿ ಹೇಳಬೇಕಂದ್ರೆ ಫಸ್ಟ್ ಇದರ ಒಂದು ಸ್ಟೀರಿಂಗ್ ಬಗ್ಗೆ ಮಾತಾಡೋಣ. ಸೊ ನಮಗೆ ಇದು ಡಬಲ್ ಡಿ ಕಟ್ ಸ್ಟೀರಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಕಿಯಾದಲ್ಲಿ ಇವಾಗ ಬರ್ತಿರುವಂಥ ಕಾರ್ಗಳಿಗೆಲ್ಲ ಇದೇ ರೀತಿಯಂತ ಸ್ಟೀರಿಂಗ್ ಕೊಡ್ತಾ ಇದ್ದಾರೆ. ನಾವು EV6 ಅಲ್ಲಿ ನೋಡಿದ್ವಿ, EV9 ಅಲ್ಲಿ ನೋಡಿದ್ವಿ, ಅಂಡ್ ಇಲ್ಲಿ ಅಂಡ್ ಕಿಯಾ ಸಿರಸ್ ಅಲ್ಲಿ ಕೂಡ ನಾವು ಅದು ನೋಡಿದ್ವಿ. ಅಂಡ್ ಇದು ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಆಕ್ಚುಲಿ ಫುಲ್ಲಿ ಲೆವೆಲ್ 2 ಇರುವಂಥ ಆಡಾಸ್ನ ಒಂದು ಎಲ್ಲ ಒಂದು ಕೀ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇದು ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬೇಕಾ ಅಂತ ಅಥವಾ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬೇಕಾ ಅಂತ ಕೀ ಎಲ್ಲ ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲಿಂದ ಆಪರೇಟ್ ಮಾಡ್ಬೋದು. ಅಂಡ್ ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮತ್ತೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡ್ಬೇಕಾದ್ರೆ 12.5 ಇಂಚ್ ಪ್ಲಸ್ 12.5 ಇಂಚ್ ನ ಎರಡು ಸಿಸ್ಟಮ್ ನಮಗೆ ಸಿಗುತ್ತೆ. ಸೊ ನಮಗೆ ಮೋಡಿಗೆ ಬೇಕಂತ ರೀತಿ ಇದನ್ನ ಚೇಂಜ್ ಮಾಡ್ಬೋದು. ನಮಗೆ ಈ ಡಿಸೈನ್ ಇಷ್ಟ ಇಲ್ಲ ಅಂದ್ರೆ ಬೇರೆ ಡಿಸೈನ್ ನಾವು ಅದ್ರಲ್ಲಿ ಹಾಕೊಬೋದು. ಅಂಡ್ ಅದೇ ರೀತಿ ನಾವು ಈ ಒಂದು ಸನ್ರೂಫ್ ಬಗ್ಗೆ ಮಾತಾಡೋಣ. ಸೊ ಇದ್ರಲ್ಲಿ ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ತುಂಬಾ ವಿಶಾಲವಾಗಿರುವಂಥ ಸನ್ರೂಫ್ ಅಂತ ಹೇಳ್ಬೋದು. ಕ್ಯಾರೆನ್ಸ್ ಕಂಪೇರ್ ಮಾಡಿದ್ರೆ ಕ್ಯಾರೆನ್ಸ್ ಅಲ್ಲಿ ನಮಗೆ ಇದಿರಲಿಲ್ಲ, ಬಟ್ ಇವಾಗ ಇದ್ರಲ್ಲಿ ಇದನ್ನ ಆಡ್ ಮಾಡಿದ್ದಾರೆ. ಸೊ ಬೇಸ್ ವೇರಿಯಂಟ್ ಅಲ್ಲಿ ನಿಮಗೆ ಸನ್ರೂಫ್ ಸಿಗುತ್ತೆ, ಬಟ್ ಈ ರೀತಿ ಪ್ಯಾನೋರಾಮಿಕ್ ಸನ್ರೂಫ್ ಸಿಗಲ್ಲ. ಒಂದು ಸಿಂಗಲ್ ಆಗಿರುವಂತಹ ಒಂದು ಸಣ್ಣದಾದಂತಹ ಒಂದು ಸನ್ರೂಫ್ ಕೊಡ್ತಾರೆ ಬೇಸ್ ಮಾಡೆಲ್ ಕೂಡ. ಸೊ ನೀವು ಬೇಸ್ ಮಾಡೆಲ್ ನೋಡೋದಾದ್ರೆ ಅಂಡ್ ಇದು ಇದರಲ್ಲಿ ಇರುತ್ತೆ ವಿಷಯ. ಅಂಡ್ ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಿದರೆ ತುಂಬಾನೇ ಫೀಚರ್ಸ್ ಎಲ್ಲ ಇದರಲ್ಲಿದೆ. ಅಂಡ್ ಈ ಒಂದು ಸ್ಕ್ರೀನ್ ಬಗ್ಗೆ ನಾನು ಮಾತಾಡಲೇಬೇಕು. ಈ ಒಂದು ಸ್ಕ್ರೀನ್ ಏನಿದೆ ಇದು ಆಕ್ಚುಲಿ ನಾವು ವರ್ಣದಲ್ಲಿ ಕೂಡ ನೋಡಿದ್ವಿ. ಈಗ ಇದು ರೇಡಿಯೋ ಅಥವಾ ಈ ಒಂದು ಇದಕ್ಕೆಲ್ಲ ಬೇಕಾ ಅಂತ ಸೆಟಪ್ ಇದ್ರೆ ಇದನ್ನ ನಾವು ಆಕ್ಚುಲಿ ಎಸಿಗೆ ಈ ರೀತಿ ಕಂಟ್ರೋಲ್ ಚೇಂಜ್ ಮಾಡ್ಕೊಬೋದು. ಸೊ ಎಸಿಗೆ ಸಪ್ರೇಟ್ ಆಗಿ ಅಂತಿಲ್ಲ, ಇದರಲ್ಲೇ ಕೊಟ್ಟಿದ್ದಾರೆ. ಸೊ ಜಸ್ಟ್ ನಾವು ಸ್ವಿಚ್ ಮಾಡಿದ್ರೆ ಸಾಕು, ನಮಗೆ ಬೇಕಾದಂತ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಬರುತ್ತೆ. ಸೊ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸ್ವಲ್ಪ ಪ್ರೀಮಿಯಂ ಫೀಲ್ ನಮಗೆ ಕೊಡುತ್ತೆ. ಬ್ಲೋವರ್ ಕಂಟ್ರೋಲ್ ನಮಗೆ ಇಲ್ಲಿದೆ ಅಂಡ್ ವಾಲ್ಯೂಮ್ನ ಕಂಟ್ರೋಲ್ ನಮಗೆ ಇಲ್ಲಿದೆ. ಅಂಡ್ ಇನ್ನು ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡಬೇಕಾದ್ರೆ ಇಲ್ಲೆಲ್ಲ ಸ್ವಲ್ಪ ಹಾರ್ಡ್ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ, ಇಲ್ಲಿ ಸ್ವಲ್ಪ ಸಾಫ್ಟ್ ಟಚ್ ಮೆಟೀರಿಯಲ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಆಂಬಿಯೆಂಟ್ ಲೈಟಿಂಗ್ ನಮಗೆ 64 ಕಲರ್ಸ್ನ ಒಂದು ಆಂಬಿಯೆಂಟ್ ಲೈಟಿಂಗ್ ನಮಗೆ ಸಿಗುತ್ತೆ. ಅಂಡ್ AC vents ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅದೇ ರೀತಿ ಇಲ್ಲೊಂದು ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ವೈರ್ಲೆಸ್ ಆಗಿ ಫೋನ್ ಚಾರ್ಜ್ ಮಾಡಬಹುದು. ಇಲ್ಲಿ ನಮಗೆ ಒಂದಷ್ಟು ಕೀ ಕೊಟ್ಟಿದ್ದಾರೆ. ನಮಗೆ ಇದರಲ್ಲಿ ವೆಂಟಿಲೇಟೆಡ್ ಸೀಟ್ ಸಿಗ್ತಾ ಇದೆ. ಅಂಡ್ ನಮಗೆ ಇಲ್ಲಿ ಕ್ಯಾಮ್ರಾ ಆಗಿರ್ಬೋದು, ಟೈಪ್ ಸಿ ಚಾರ್ಜಿಂಗ್ ಇದೆ, ಟೈಪ್ ಎ ಚಾರ್ಜಿಂಗ್ ಇದೆ. ಇಲ್ಲಿ ನಮಗೆ ಒಂದು ಚಾರ್ಜಿಂಗ್ ಸಾಕೆಟ್ ಕೂಡ ಸಿಗುತ್ತೆ, ನಾವು ಹಾಕಿ ಅಲ್ಲಿ ಬೇರೆ ಚಾರ್ಜ್ ಮಾಡ್ಕೊಬಹುದು. ಅಂಡ್ ಇಲ್ಲೂ ಕೂಡ ಒಂದಷ್ಟು ಹಿಲ್ ಡಿಸೆಂಟ್ ಕಂಟ್ರೋಲ್ ಆಗಿರ್ಬೋದು, ಡ್ರೈವ್ ಮೋಡ್ ಆಗಿರ್ಬೋದು, 3 ಡ್ರೈವ್ ಮೋಡ್ ಸಿಗುತ್ತೆ. Eco, sports and normal, eco, normal and sports ಅಂತ ನಮಗೆ 3 ಡ್ರೈವ್ ಮೋಡ್ ಸಿಗುತ್ತೆ. ಇದು ನಮಗೆ 7 speed DCT gear box ನಮಗೆ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಮಗೆ ಆಟೋಮೆಟಿಕ್ ಆಗಿರೋದ್ರಿಂದ ಮ್ಯಾನುವಲ್ ಕೂಡ ಸಿಗುತ್ತೆ ಇದರಲ್ಲಿ. ಅಂಡ್ ಈ ಸೀಟ್ ಬಗ್ಗೆ ಮಾತಾಡಬೇಕು, ನಾನು ಅವಾಗಲೇ ಹೇಳಿದ್ದೀನಿ, ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗೋದು. ತುಂಬಾ ಪ್ರೀಮಿಯಂ ಆಗಿರುವಂತಹ ಒಂದು ಕಲರ್ ಅಂತ ಹೇಳ್ಬೋದು. ಬೀಚ್ ಕಲರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನಾವಾಗಲೇ ಹೇಳಿದ್ದೀನಿ, 3 ಕಲರ್ ಆಪ್ಷನ್ಸ್ ನಮಗೆ ಇಂಟೀರಿಯರ್ ನಮಗೆ ಈ ಒಂದು carens clavis ಅಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ಒಂದು ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಅಲ್ಲಿ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಸ್ಟೋರೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಗೆ ಇಲ್ಲಿ 2 ಕಪ್ ಹೋಲ್ಡರ್ ಸಿಗುತ್ತೆ. ಅಂಡ್ ಇಲ್ಲೊಂದು ಕೀ ಇಡುವಂತ ಜಾಗ ಸಿಗುತ್ತೆ. ಇಲ್ಲೊಂದು ಆಟೋಮೆಟಿಕ್ ಪಾರ್ಕಿಂಗ್ ಬ್ರೇಕ್ ಮತ್ತೆ ಆಟೋ ಹೋಲ್ಡ್ ಅಸಿಸ್ಟ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ನೋಡೋದಾದ್ರೆ ಇಲ್ಲೊಂದು ಸ್ವಲ್ಪ ಏನಾದರೂ ಇಡ್ಬೋದು. ಅಂಡ್ ಅದು ಬಿಟ್ಟು ನಮಗೆ ತುಂಬಾ ಡೀಪ್ ಆಗಿರುವಂತಹ ಒಂದು ಸ್ಟೋರೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಸನ್ ಗ್ಲಾಸ್ ಆಗಿರ್ಬೋದು, ಇದೆಲ್ಲ ಇಡ್ಬೋದು. ಅಂಡ್ ಇಲ್ಲೊಂದಷ್ಟು ಲೈಟ್ಸ್ ಎಲ್ಲ ಸಿಗುತ್ತೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ತುಂಬಾ ಪ್ರೀಮಿಯಂ ಆಗಿ ಫೀಲ್ ಕೊಡುವಂತಹ ಒಂದು ಒಳ್ಳೆ family car ಅಂತ ಬೇಕಾದ್ರೆ ಇದನ್ನ ಹೇಳ್ಬೋದು. ಇನ್ನು ಇದನ್ನ ಓಡಿಸಿ ಹೇಗಿದೆ ಅಂತ ನೋಡೋಣ. ಸೊ ನಾವಿದ್ದೀವಿ ಇವಾಗ ಕಿಯಾ ಕ್ಲಾವಿಸ್ ಕ್ಯಾರೆನ್ಸ್ನ ಅಥವಾ ಕ್ಯಾರೆನ್ಸ್ ಕ್ಲಾವಿಸ್ನ ಡ್ರೈವಿಂಗ್ ಸೀಟಲ್ಲಿ. ಸೊ ಇದು ಫಸ್ಟ್ಗೆ ಇದರ ಒಂದು ಎಂಜಿನ್ ಆಪ್ಷನ್ಸ್ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಇದರಲ್ಲಿ ನಮಗೆ 3 ಎಂಜಿನ್ ಆಪ್ಷನ್ ಸಿಗುತ್ತೆ. ಒಂದು 1.5 ಲೀಟ್ರಿಂದು ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್, ಅದೇ ರೀತಿ 1.5 ಲೀಟ್ರಿಂದು ಟರ್ಬೋ ಪೆಟ್ರೋಲ್, ಅದೇ ರೀತಿ 1.5 ಲೀಟ್ರಿಂದು ಟರ್ಬೋ ಡೀಸೆಲ್. ಸೊ ನಮಗೆ 3 ಆಪ್ಷನ್ಸ್ ಸಿಗುತ್ತೆ. ಇನ್ನು ಪವರ್ ಫಿಗರ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಇದೆ ಪೆಟ್ರೋಲ್, ಅದರಲ್ಲಿ ನಮಗೆ 113 BHP power ಸಿಗುತ್ತೆ. ಅದೇ ರೀತಿ ಟರ್ಬೋ ಡೀಸೆಲಲ್ಲಿ ನಮಗೆ 114 BHP power ಸಿಗುತ್ತೆ. ಆ್ಯಂಡ್ ಅದೇ ರೀತಿ ನಮಗೆ ಇದರ ಒಂದು ಟರ್ಬೋ ಪೆಟ್ರೋಲ್ ಏನಿದೆ ಅದರಲ್ಲಿ ನಮಗೆ 158 BHP power, ಅದೇ ರೀತಿ 253 NMನ ಒಂದು ಟಾರ್ಕ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಇದರ ಒಂದು ಎಂಜಿನ್ ಆಪ್ಷನ್ಸ್ ಬಗ್ಗೆ. ಇನ್ನು ಮೈಲೇಜ್ ಬಗ್ಗೆ ಮಾತಾಡಿದರೆ, ಸೊ ಕ್ಲೈಮ್ ಮಾಡ್ತಿದ್ದಾರೆ ಏನು ಅಂದರೆ ಇದರಲ್ಲಿ 19 ಪಾಯಿಂಟ್ ಅಂದರೆ ನಿಮಗೆ 19 ಸಮಥಿಂಗ್ ನಿಮಗೆ ಒಂದು ಲೀಟರ್ಗೆ ಮೈಲೇಜ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಗೈನ್ ಅದೊಂದು ಒಳ್ಳೆ ಒಂದು ವಿಷಯ ಅಂತ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಈ ಒಂದು ಕಾರ್ ನಮಗೆ 11.5 ಲಕ್ಷದಿಂದ ಒಂದು ಅಪ್ರಾಕ್ಸಿಮೇಟ್ಲಿ ಹೇಳ್ತಿರೋದು, ಇನ್ನು ಪ್ರೈಸ್ ರಿವೀಲ್ ಆಗಿಲ್ಲ, ಬಟ್ ಲೀಕ್ ಆಗಿದೆ. ಸೊ 11.5 ಲ್ಯಾಕಿಂದ ನಮಗೆ ಆಲ್ಮೋಸ್ಟ್ 19.5 ಅಥವಾ 20 ಲಕ್ಷದ ಒಳಗೆ ಇದರ ಒಂದು ಪ್ರೈಸ್ ಇರುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಅಗೇನ್ ಇದರ ಒಂದು ವೇರಿಯಂಟ್ಸ್ ಬಗ್ಗೆ ಮಾತಾಡಿದರೆ ತುಂಬ ವೇರಿಯಂಟ್ಸ್ ಇದೆ ಇದರಲ್ಲಿ. ಕಲರ್ ಆಪ್ಷನ್ಸ್ ನಾನು ಆವಾಗಲೇ ಹೇಳಿದ್ದೀನಿ. ಸೊ ಇನ್ನಿದು ಓಡ್ಸೋಕೆ ಹೇಗಿದೆ ಅಂತ ನೋಡಿದರೆ ತುಂಬ ಲೈಟ್ ಆಗಿದೆ. ಆ್ಯಂಡ್ ನಾನು ಓಡಿಸ್ತಿರೋದು ಪೆಟ್ರೋಲ್ ಇದ್ದು, ಟರ್ಬೋ ಪೆಟ್ರೋಲ್ ಇದ್ದು, ಆ್ಯಂಡ್ ತುಂಬ ಸ್ಮೂತ್ ಆಗಿದೆ ಇಂಜಿನ್. ಆ್ಯಂಡ್ ಇದರ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು. ಸೊ ಲಾಸ್ಟ್ ಕಿಯಾ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಸ್ವಲ್ಪ ನಾನು ಆವಾಗಲೇ ಹೇಳ್ತೀನಿ 10 mm ವೀಲ್ ಬೇಸ್ ಜಾಸ್ತಿ ಆಗಿದೆ ಅಂತ. ಆ್ಯಂಡ್ ಅದೇ ರೀತಿ ಸ್ವಲ್ಪ ವೆಯ್ಟ್ ಕೂಡ ಜಾಸ್ತಿ ಆಗಿದೆ, ಯಾಕಂದರೆ ಲೆವೆಲ್ 2 ಅಡ್ಯಾಸ್ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಬೇರೆ ಬೇರೆ ವಿಷಯಗಳನ್ನ ಆ್ಯಡ್ ಮಾಡಿದ್ದಾರೆ, ಹಾಗಾಗಿ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಇದರ ಸಸ್ಪೆನ್ಷನ್ನ ಕೂಡ ಅದಕ್ಕೆ ತಕ್ಕನಾಗಿ ಟ್ವೀಕ್ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬ ಸಾಫ್ಟ್ ಆಗಿರುವಂಥ ಸಸ್ಪೆನ್ಷನ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ಇದರ ಒಂದು ಇದು ಬ್ರೇಕಿಂಗ್ನ ಕೂಡ ಇಂಪ್ರೂವ್ ಮಾಡಿದ್ದಾರೆ. ಸೊ ಇದರ ಒಂದು ಕಾಂಪಿಟೇಟರ್ಸ್ ಕಂಪೇರ್ ಮಾಡಿದ್ರೆ 2 ಮೀಟರ್ ಬ್ರೇಕಿಂಗ್ ನಮಗೆ ಕಮ್ಮಿ ಆಗಿದೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಅಂದ್ಕೊಳ್ಳಿ, ಕೆಲವೆಲ್ಲ ಬೇಕಾದರೆ 46 ಮೀಟರ್ ಇದ್ದರೆ ಇದರ ಒಂದು ಕಾಂಪಿಟೇಟರ್ 46 ಮೀಟರ್ ನಮಗೆ ನಿಂತರೆ ಇದು 44 ಮೀಟರ್ ನಿಲ್ಲುತ್ತೆ. ಸೊ 2 ಮೀಟರ್ನ ಒಂದು ಡಿಸ್ಟೆನ್ಸ್ ಇದೆ, ಅದು ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಅದು ತುಂಬ ಒಳ್ಳೆ ವಿಷಯ. ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಸಾಫ್ಟ್ ಆಗಿರುವಂಥ ಸಸ್ಪೆನ್ಷನ್ ಇದು. ಆ್ಯಂಡ್ ಇದರಲ್ಲಿ ನಾನು ಆವಾಗಲೇ ಹೇಳಿದ್ದೀನಿ, ವೆಯ್ಟಿಗೆ ಅನುಸಾರವಾಗಿ ಟ್ವೀಕ್ ಕೂಡ ಮಾಡಿದ್ದಾರೆ. ಹಾಗಾಗಿ ನೀವು ಲಾಂಗ್ ಜರ್ನಿ ಎಲ್ಲ ಹೋಗುವಾಗ ತುಂಬ ಒಳ್ಳೆ ಒಂದು ಫೀಲ್ ಕೊಡುತ್ತೆ ನಿಮಗೆ. ಅಂತಹ ಬಂಪೆಲ್ಲ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಬಟ್ ಇನ್ನೊಂದು ವಿಷಯ ಏನು ಅಂದರೆ ನಾವು ಇದು ಕಾರ್ನರಲ್ಲಿ ತುಂಬ ನಾವು I mean ಏನು ಹೇಳಿ ತುಂಬ ಒಂದು ಕಾರ್ನರಿಂಗ್ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಬಾಡಿ ರೋಲ್ ಸ್ವಲ್ಪ ನಮಗೆ ಫೀಲ್ ಆಗುತ್ತೆ. ಯಾಕಂದರೆ ಇದು ಸೆಲ್ಟೋಸಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಏನು ಕಾರು ಅಂತ ಹೇಳ್ಬೋದು. ಸೊ ಹಾಗಾಗಿ ನಮಗೆ ಅದು ಸ್ವಲ್ಪ ಫೀಲ್ ಆಗುತ್ತೆ, ಬಾಡಿ ರೋಲ್ ಸ್ವಲ್ಪ ಫೀಲ್ ಆಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಇನ್ನು ಇದರಲ್ಲಿ ನಾವು ಬೇರೆ ವಿಷಯಗಳು ಸೇಫ್ಟಿ ಬಗ್ಗೆ ಮಾತಾಡಿದ್ರೆ ನಮಗೆ ಅಕ್ರಾಸ್ ನಮಗೆ ಬೇಸ್ ವೇರಿಯಂಟಿಂದ ನಮಗೆ 6 ಏರ್ ಬ್ಯಾಗ್ ಸಿಗ್ತಾ ಇದೆ. ಆ್ಯಂಡ್ ESP ಆಗಿರ್ಬೋದು, ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಎಲ್ಲಾನು ಕೂಡ ಸಿಗುತ್ತೆ ಇದರಲ್ಲಿ. ಸೊ ಬೇಸ್ ವೇರಿಯಂಟಿಂದ ನಮಗೆ ಅದು ಸಿಗುತ್ತೆ. ಆ್ಯಂಡ್ ಟಾಪ್ ವೇರಿಯಂಟಲ್ಲಿ ನಮಗೆ ಲೆವೆಲ್ 2 ಅಡಾಸ್ ಸಿಗ್ತಾ ಇದೆ. ಸೊ ಅದಕ್ಕೆ ಒಂದು ಎಕ್ಸ್ಟ್ರಾ 18 ಫೀಚರ್ಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಹಿಲ್ ಹೋಲ್ಡ್ ಅಸಿಸ್ಟ್ ಆಗಿರ್ಬೋದು, ಆ ರೀತಿಯಾದ ನಮಗೆ ಲೇನ್ ಕಂಟ್ರೋಲ್ ಆಗಿರ್ಬೋದು, ಲೇನ್ ಡಿಪಾರ್ಚರ್ ಆಗಿರ್ಬೋದು, ಅದೆಲ್ಲನೂ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಲೆವೆಲ್ 2 ಅಲ್ಲಿ ನಮಗೆ ಪ್ಲಸ್ ಆ್ಯಡ್ ಆಗುತ್ತೆ, ಒಂದಷ್ಟು ಫೀಚರ್ಗಳು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಸೇಫ್ಟಿ ವೈಸ್ ನೋಡೋದಾದ್ರೆ ಒಂದು ಫ್ಯಾಮಿಲಿ ಕಾರ್ಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಓಡ್ಸೋಕ್ಕೆಲ್ಲ ಹೇಗಿದೆ ಅಂದರೆ ನಾನು ತುಂಬ ಸ್ಮೂತ್ ಆಗಿದೆ, ನಮಗೆ ತುಂಬ ರಿಫೈನ್ಡ್ ಆಗಿರುವಂಥ ಒಂದು ಎಂಜಿನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಎಂಜಿನ್ ನಮಗೇನು ಬದಲಾವಣೆ ಮಾಡಿಲ್ಲ. ಲಾಸ್ಟ್ ಕ್ಯಾರೆನ್ಸ್ ಅಲ್ಲಿ ಇದ್ದಂತಹ ಎಂಜಿನ್ ನಮಗೆ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಬಟ್ ನಮಗೆ ಓಡಿಸೋಕ್ಕೆ ಒಂದು ಸ್ವಲ್ಪ ತುಂಬ ಫೀಲ್ ಆಗುತ್ತೆ. ಆ್ಯಂಡ್ ಸ್ಟೀರಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಒಳ್ಳೆ ಫೀಲ್ ಇರುವಂಥ ಒಂದು ಸ್ಟೀರಿಂಗ್ ಅಂತ ಹೇಳ್ಬೋದು. ಸೊ ನಾವು ಇದರಲ್ಲಿ 3 ಮೋಡ್ ಸಿಗುತ್ತೆ, ನಾರ್ಮಲ್, ಎಕೋ ಮತ್ತು ಸ್ಪೋರ್ಟ್ ಅಂತ. ಸೊ ನಾರ್ಮಲ್ ಮೋಡಲ್ಲಿ ನಮಗೆ ಒಂದು ರೇವ್ ಮಾಡುವಾಗ ನಮಗೆ ಅಷ್ಟು ಇನ್ಸ್ಟೆಂಟ್ ಆಗಿರುವಂಥ ಪವರ್ ಫೀಲ್ ಆಗಲ್ಲ. ಬಟ್ ಅದು ಹೋಗ್ತಾ ಹೋಗ್ತಾ ನಮಗೆ ಅದರಲ್ಲಿ ಫೀಲ್ ನಮಗೆ ಗೊತ್ತಾಗುತ್ತೆ. ಬಟ್ ನಮಗೆ ಸ್ಪೋರ್ಟ್ ಮೋಡಲ್ಲಿ ಮಾತ್ರ, ಅದರಲ್ಲೂ ಟರ್ಬೋ ಎಂಜಿನಲ್ಲಿ ಮಾತ್ರ ತುಂಬ ಒಳ್ಳೆ ಒಂದು ಏನು ಹೇಳಿ ಆ ಒಂದು ಓಟ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು ಈ ಒಂದು ಕಾರಲ್ಲಿ. ಇನ್ನು ಇದರ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಬಟ್ ಆದರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ. ನಮಗೆ ಇದರಲ್ಲಿ 3 ಟ್ರಾನ್ಸ್ಮಿಷನ್ ಆಪ್ಷನ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಒಂದು 6 ಸ್ಪೀಡ್ನ ಒಂದು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅಂತ ಹೇಳ್ಬೋದು. ಅದೇ ರೀತಿ ನಮಗೆ IMT ಕೂಡ ಸಿಗುತ್ತೆ. ಇನ್ನು ನಾನು ಓಡಿಸ್ತಿರುವಂಥ 7 ಸ್ಪೀಡ್ನ ಡ್ಯುಯಲ್ ಕ್ಲಚ್ ಟ್ರಾನ್ಸ್ಮಿಷನ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಇದರಲ್ಲಿ ನಮಗೆ ಮ್ಯಾನ್ಯುವಲ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ಇದನ್ನು ಚೇಂಜ್ ಮಾಡಿಕೊಂಡು ಮ್ಯಾನ್ಯುವಲ್ಗೆ ಹಾಕಿ ನಮಗೆ ಪ್ಲಸ್ ಮೈನಸ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ನಮಗೆ ಇಲ್ಲಿ ಇದರಲ್ಲಿ ನಮಗೆ ಪ್ಯಾಡಲ್ ಶಿಫ್ಟರ್ಸ್ ಕೂಡ ಕೊಟ್ಟಿದ್ದಾರೆ. ಟೈರ್ ಪ್ರೊಫೈಲ್ ನಾನು ಆವಾಗಲೇ ಹೇಳಿದ್ದೀನಿ. ಸೊ ಟೋಟಲ್ ಆಗಿ ಓಡಿಸೋಕ್ಕೆ ಗಾಡಿ ತುಂಬ ಚೆನ್ನಾಗಿದೆ. ನೀವೇನಾದರೂ ಒಂದು MPVನ ನೋಡ್ತಾ ಇದ್ರೆ, ಸೊ ನಿಮ್ಮ ಒಂದು ಬಜೆಟ್ 11 ಲಕ್ಷದಿಂದ ಒಂದು 20 ಲಕ್ಷದ ಆ ಒಂದು ರೇಂಜಲ್ಲಿದ್ದು, ಅದೊಂದು ಸ್ಕೂಲ್ ಝೋನ್ ಅಹೆಡ್ ಅಂತ ಬರ್ತಾ ಇದೆ.
School zone ahead.
ಅಂದ್ರೆ ಯಾಕೆಂದರೆ ಇದರಲ್ಲಿ ಲೆವೆಲ್ 2 ಅಡ್ಯಾಸ್ ಆಕ್ಟಿವ್ ಆಗಿದೆ. ಸೊ ಹಾಗಾಗಿ ಮುಂದ್ಗಡೆ ಸ್ಕೂಲ್ ಇದೆ. ನೀವೇನಾದರೂ ಫಾಸ್ಟಾಗಿ ಹೋಗ್ತಿರುವಾಗ ಸ್ವಲ್ಪ ಸ್ಲೋ ಮಾಡಿ ಅನ್ನೋಂಥ ಒಂದು ಎಚ್ಚರಿಕೆ ಕೊಡೋಕ್ಕೆ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಓಕೆ, ಸೊ ನಾನೇನು ಹೇಳ್ತಾ ಇದ್ದೆ, ನೀವೇನಾದರೂ ಒಂದು 11 ಲಕ್ಷದಿಂದ ಒಂದು 20 ಲಕ್ಷದೊಳಗೆ ಒಂದು ಒಳ್ಳೆ MPV ನೋಡ್ತಾ ಇದ್ದೀರಿ ಅಂದರೆ, ಒಂದು ಫ್ಯಾಮಿಲಿ ಒಂದು 6 ಜನ ಕೂತು ಹೋಗಬೇಕು ಅಂದರೆ ಇದರಲ್ಲಿ 6 ಸೀಟರ್ ಕೂಡ ಇದೆ, 7 ಸೀಟರ್ ಆಪ್ಷನ್ಸ್ ಕೂಡ ನಮಗೆ ಇದರಲ್ಲಿದೆ. ಸೊ ಹಾಗಾಗಿ ನೀವೊಂದು 6 ಜನ 7 ಜನ ಹೋಗುವಂಥ ಒಂದು ಗಾಡಿನ ನೋಡ್ತಾ ಇದ್ದೀರಾ, ಖಂಡಿತ ಇದನ್ನು ಚೆಕ್ ಮಾಡಿ. ಯಾಕಂದರೆ carens clavis ಏನಿದೆ ಇದನ್ನು ಖಂಡಿತ ನೀವು ಚೆಕ್ ಮಾಡ್ಬೋದು. ಆದಷ್ಟು ಬೇಗ ಡೀಲರ್ಶಿಪ್ಪಿಗೆಲ್ಲ ಬರುತ್ತೆ. ಆ್ಯಂಡ್ ಪ್ರೈಸ್ ಆವಾಗ ಆ್ಯಕ್ಚುಲಿ ಅಫಿಷಿಯಲ್ ಆಗಿ ರಿವೀಲ್ ಆಗುತ್ತೆ. ಆ್ಯಂಡ್ ಅದನ್ನು ಕೂಡ ನಾವು ನಿಮಗೆ ಹೇಳ್ತೀವಿ. ಬಟ್ ಏನು ಹೇಳಿದೀವಲ್ಲ, ಲೀಕ್ ಆಗಿರುವಂಥ ಒಂದು ಪ್ರೈಸ್ ಇದು. ಸೊ ಇದು ನಿಮಗೆ ಇಷ್ಟು ಗೊತ್ತಾಗುತ್ತೆ, ಅಂದರೆ ಈ ಒಂದು ಆಸ್ಪಾಸಲ್ಲಿ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನೀವೇನು ಟಾಪ್ ವೇರಿಯಂಟ್ ತಗೋಬೇಕು ಅಂತಿಲ್ಲ, ಅದನ್ನು ತುಂಬ ಜನ ನಾವು ಈಗ ನೋಡಿದ್ದೀವಿ. ಕ್ಯಾರೆನ್ಸನ್ನು ಬೇಸ್ ವೇರಿಯಂಟ್ ಏನಿದೆ ಅದನ್ನು ನಾವು ಟ್ಯಾಕ್ಸಿಲೆಲ್ಲ ನೋಡಿದ್ದೀವಿ. ಬಟ್ ತುಂಬ ಜನ family car ಆಗಿ ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟು ಈ ಒಂದು kia carens clavis ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದರೂ ನಾನು ಅವಾಗಲೇ ಹೇಳಿದ್ರೆ ಹೇಳ್ತಿದ್ದೀನಿ, ಅವಾಗಿಂದ ಹೇಳ್ತಿದ್ದೀನಿ, ನೀವೇನಾದ್ರೂ ಒಂದು ಒಳ್ಳೆ ಕಾರ್ ನೋಡ್ತಾ ಇದ್ರೆ ಖಂಡಿತ ಚೆಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's abhishek Mohandas signing off.